ವಿಶ್ವಕರ್ಮ ಸಮಾಜದ ಗಂಗಾಧರ್ ತಂದೆ ಬಸವರಾಜ್ ಇವರಿಂದ ಕುಡಿಯುವ ನೀರಿನ ಅರವಟ್ಟಿಗೆ ಸೇವೆ. ಸಿರವಾರ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ ನೀರಿನ ಅರವಟ್ಟಿಗೆ ಸೇವೆ ಒದಗಿಸಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಾರ್ವಜನಿಕರಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಬೇಸಿಗೆ ಕಾಲ ಇರುವುದರಿಂದ ಸಾರ್ವಜನಿಕರಿಗೆ ಇದರಿಂದ ಅನುಕೂಲವಾಗುತ್ತದೆ. ದಿನಾಲು ಸುಮಾರು ಹತ್ತು ಬಾಟಲ್ ನೀರು ಖರ್ಚು ಆಗುವುದರಿಂದ ಫಿಲ್ಟರ್ ವಾಟರ್ ಸರಬರಾಜು ಮಾಡಲು ಬೇಸಿಗೆ ಕಾಲ ಹೋಗುವವರೆಗೂ ಗುತ್ತಿಗೆ ನೀಡಿರುತ್ತಾರೆ. ತಾನು ಕಷ್ಟದಲ್ಲಿದ್ದರೂ ಇತರರಿಗೆ ಸಹಾಯ ಮಾಡುವ ಮನೋಭಾವನೆ ಕಂಡು ಗಂಗಾಧರ್ ಇವರ ಕಾರ್ಯವು ಸಂಘ ಸಂಸ್ಥೆಗಳು ಕೊಂಡಾಡಿದ್ದಾರೆ. ಈ ಸಂದರ್ಭದಲ್ಲಿ ಬಸವರಾಜ್ ಈರಾ ವಿಶ್ವಕರ್ಮ, ಮಲ್ಲಪ್ಪ ಸೌಕಾರ್, ಪ್ರಭುಸ್ವಾಮಿ ವಿಶ್ವಕರ್ಮ, ಈರಾ ಮೌನೇಶ್ ವಿಶ್ವಕರ್ಮ ಸಿರವಾರ, ರಾಚಪ್ಪ ವಿಶ್ವಕರ್ಮ ಸಿರವಾರ, ಮಲ್ಲಿಕಾರ್ಜುನ್ ವಿಶ್ವಕರ್ಮ ಸಿರವಾರ, ನರಸಪ್ಪ ಟೇಲರ್, ಬಸವರಾಜ್ ನಕ್ಕುಂದಿ ಸಿರವಾರ ಇತರರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಇದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.